ತಾಳಬಾಣ ಹುಣ್ಣಿಮೆ ಮೊದಲ ಬಾರಿಗೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೇನೆ ನಾನು ಕೂಡ ಪತ್ರಿಕೆಗಳಲ್ಲಿ ಮತ್ತು ಮಾಧ್ಯಮ ದೃಶ್ಯ ಮಾಧ್ಯಮದಲ್ಲಿ ತಾಳಬಾಣ ಹುಣ್ಣಿಮೆಯ ಸಂಭ್ರಮವನ್ನು ಕೇಳಿದ್ದೆ ನೋಡಿದ್ದೆ ಆದರೆ ಮುಖ್ಯ ಅತಿಥಿಗಳಲ್ಲಿ ವೇದಿಕೆ ಮೇಲೆ ಒಂದು ಭಾಗವಹಿಸುವ ಅವಕಾಶ ಮಾಡಿಕೊಟ್ಟಿಕ್ಕೆ ಸ್ವಾಮೀಜಿಗಳಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸ್ತೇನೆ ಇವತ್ತು ಸಮೂಹ ಮಾಧ್ಯಮ ಮತ್ತು ಸಮಾಜ ಅನೇಕ ಹಿರಿಯರು ಮಾತಾಡಿದ್ದಾರೆ ಸಾಕಷ್ಟು ವಿಚಾರಗಳನ್ನು ಹಂಚಿಕೊಟ್ಟಿದ್ದಾರೆ ನಾನು ಒಂದೆರಡು ವಿಚಾರಗಳನ್ನು ಈ ಸಂದರ್ಭದಲ್ಲಿ ಹಂಚಿಕೊಳ್ಳಿಕ್ಕೆ ಇಷ್ಟಪಡ್ತೇನೆ ನಾವು ಇವಾಗ ಡಿಜಿಟಲ್ ಏರಾದಲ್ಲಿದ್ದೇವೆ ನಾನು ಪತ್ರಕರ್ತನಾಗಿ ವೃತ್ತಿ ಆರಂಭಿಸಿದಾಗ ಅವಾಗ ಕಂಪ್ಯೂಟರ್ ಯೋಗ ಆರಂಭ ಆಗಿತ್ತು ಎರಡು ಸಾವಿರದಲ್ಲಿ ಆ ಎರಡು ಸಾವಿರದಕ್ಕೂ ಹಿಂದೆ ತಿರುಗಿ ನೋಡಿದಾಗ ಸುಮಾರು ಇಪ್ಪತ್ತೈದು ವರ್ಷಗಳ ಹಿಂದೆ ತಿರುಗಿ ನೋಡಿದಾಗ ಎಷ್ಟೊಂದು ಬದಲಾವಣೆಗಳಾಗಿದೆ ಮಾಧ್ಯಮದಲ್ಲಿ ಆವಾಗ ಕಂಪ್ಯೂಟರ್ನಲ್ಲಿ ಟೈಪ್ ಮಾಡಲಿಕ್ಕೆ ಬಹಳ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಂಥ ಪತ್ರಕರ್ತ ನಮ್ಮ ಹಿರಿಯ ಪತ್ರಕರನ್ನು ನೋಡ್ತಾ ಇದ್ದ ಇವಾಗ ನಾವು ಡಿಜಿಟಲ್ ಎರಾದಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನಲ್ಲಿದ್ದಾವೆ ಆಗಲೇ ಕರ್ಮಿಗರಂಥ ಐ ಪಿ ಎಸ್ ಅಧಿಕಾರಿಯಾದಂಥ ಯತೀಶ್ ಚಂದ್ರ ಅವರು ಹೇಳ್ತಾ ಇದ್ರು ನೀವು ಯಾವುದೇ ಗೂಗಲಲ್ಲಿ ಮೊಬೈಲಲ್ಲಿ ಏನಾದ್ರು ಸರ್ಚ್ ಮಾಡಿದರೆ ಆಟೋಮೆಟಿಕ್ಕಾಗಿ ನಿಮಗೆ ಜ್ಯುವೆಲ್ರಿ ಬಗ್ಗೆ ಹೋಟೆಲ್ ಬಗ್ಗೆ ಅಥವಾ ಟಿ ವಿ ಬಗ್ಗೆ ಫರ್ನಿಚರ್ ಬಗ್ಗೆ ನೀವು ಒಂದು ಸರ್ಚ್ ಕೊಟ್ಟರೆ ಸಾಕು ಅದು ಸಂಬಂಧಪಟ್ಟಂಥ ಎಲ್ಲ ಜಾಹೀರಾತುಗಳು ಕೂಡ ನಿಮ್ಮ ಮೊಬೈಲಿಗೆ ನಿಮ್ಮ ನಿಮ್ಮ ಇಮೇಲ್ಗೆ ಬರುತ್ತೆ ಅದೆಲ್ಲ ಹೇಗೆ ಬರುತ್ತೆ ಅದೆಲ್ಲವೂ ಕೂಡ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂಥ ಕಾಲಘಟ್ಟದಲ್ಲಿ ನಾವಿದ್ದಾವೆ ಮಾಧ್ಯಮ ಬಹು ಆಯ್ಕೆಗೆ ಅವಕಾಶ ಇದೆ ಮೊದಲು ಪತ್ರಿಕೆಗೆ ಬೆಳಗ್ಗೆ ಎದ್ದು ಕಾದು ಕುಳಿತುಕೊಳ್ಳುವಂಥ ಸಂದರ್ಭ ಕಾಲಘಟ್ಟ ಹೋಗಿದೆ ರೇಡಿಯೋ ಕೇಳಿ ವಿಷಯಗಳನ್ನು ತಿಳ್ಕೊಳ್ತಾ ಇದ್ವಿ ಆದರೆ ಈಗ ನಮ್ಮ ಮೊಬೈಲ್ಗೆ ವಿಶ್ವದ ಯಾವುದೇ ಮೂಲೆಯಾದಂಥ ಬೆಳವಣಿಗೆಗಳನ್ನು ಕೆಲವೇ ಕ್ಷಣಗಳಿಂದ ನಾವು ನೋಡುವಂಥ ಸನ್ನಿವೇಶದಲ್ಲಿದ್ದಾವೆ ಈ ಬದಲಾವಣೆಯಿಂದ ಟೆಕ್ನಾಲಜಿ ಇದೆಲ್ಲವೂ ನಮ್ಮನ್ನ ವಿಶ್ವವನ್ನ ಬಳಿ ಬೆಳ್ಳತಿಯಲ್ಲಿ ತನ್ನಿಲಿರೋದು ಟೆಕ್ನಾಲಜಿ ಆ ಟೆಕ್ನಾಲಜಿಯಿಂದ ನಾವು ಸಾಕಷ್ಟು ಅನುಕೂಲಗಳನ್ನು ಕೂಡ ಮಾಡ್ಕೊಂಡಿದ್ದೇವೆ ಅದು ಟೆಕ್ನಾಲಜಿ ಹೇಗೆ ಬದಲಾವಣೆಯನ್ನು ತಂದಿದೆ ಬರೀ ಮಾಧ್ಯಮ ಅಷ್ಟೇ ಅಲ್ಲ ಎಲ್ಲ ಕ್ಷೇತ್ರಗಳಲ್ಲೂ ಬದಲಾವಣೆಯನ್ನು ತಂದಿದೆ ನೀವು ಹೋಟೆಲ್ ಬಿಸ್ನೆಸ್ ಇರ್ಬೋದು ಬ್ಯಾಂಕಿಂಗ್ ಇರ್ಬೋದು ಮೊದಲಿಗೆ ನಾವು ಬ್ಯಾಂಕಿಂಗ್ ಹೋಗ್ಬೇಕು ಅಂದ್ರೆ ಕ್ಯೂ ಕ್ಯೂ ಅದ ಹಣ ಡ್ರಾ ಮಾಡ್ಬೇಕಂದ್ರೆ ಕ್ಯೂ ನಿತ್ಕೋಬೇಕಿತ್ತು ಚಲನ ಇತ್ತು ಕ್ಯೂರಿತ್ತು ತೋಕೊಂತವನ್ನು ನಿಂತ್ಕೋಬೇಕಿತ್ತ ಆ ಸಂದರ್ಭ ಹೋಗಿದೆ ಎಷ್ಟೋ ಜನ ಬ್ಯಾಂಕ್ಗಳ ಮುಖವನ್ನೇ ನೋಡಿಲ್ಲ ತಮ್ಮ ಮೊಬೈಲ್ ಬ್ಯಾಂಕಿಂಗ್ ಬಳಸ್ತಾ ಇದ್ದಾರೆ ಟೆಕ್ನಾಲಜಿ ನಮಗೆ ಸಾಕಷ್ಟು ಅನುಕೂಲಗಳನ್ನು ತಂದುಕೊಟ್ಟಿದೆ ಅಷ್ಟೇ ದುರ್ಬಳಕೆ ಕೂಡ ನಾವು ಅದನ್ನು ಮಾಡ್ತಾ ಇದ್ದೀವಿ ಸಮೂಹ ಮಾಧ್ಯಮ ಸಾಕಷ್ಟು ದೇಶ ವಿದೇಶಗಳಲ್ಲಿ ನಡೀತಾ ಇರುವ ಸಂಗತಿಗಳನ್ನು ನಾವು ತಿಳ್ಕೊಳ್ಳಿಕ್ಕೆ ಒಂದು ವೇದಿಕೆಯನ್ನು ಮಾಡಿಕೊಟ್ಟಿದೆ ನಾವು ನಮ್ಮ ಮೊಬೈಲ್ನಲ್ಲಿ ನಮ್ಮ ಮನೆಯಲ್ಲಿ ಕುಳಿತು ನೋಡುವಂಥ ಅವಕಾಶವನ್ನು ನಾವು ಬೇಕಾದ ಮಾಹಿತಿಯನ್ನು ತೊಳ್ಕೊಳ್ಳಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದೆ ಆದರೆ ಉಪಯೋಗದ ಜೊತೆಗೆ ನಾವೇನು ಮಾಡ್ತೇವೆ ದುರ್ಬಳಕೆ ಕಡೆಗೆ ಹೆಚ್ಚು ಗಮನವನ್ನು ಕೊಡ್ತಾ ಇದ್ದೇವೆ ಆಗಲೇ ನಮ್ಮ ಐ ಪಿ ಎಸ್ ಅಧಿಕಾರಿ ಹೇಳ್ತಾ ಇದ್ರು ನಲ್ಲಿ ಹೇಗೆ ಕ್ರೈಮ್ ಸಂಗತಿ ಜಾಸ್ತಿ ಆಗಿದೆ ಪೋಕ್ಸರ್ ಕೇಸ್ ಸಂಗತಿ ಜಾಸ್ತಿ ಆಗಿದೆ ಅಂತ ಇತ್ತೀಚೆಗೆ ಬೆಂಗಳೂರಲ್ಲಿ ಒಂದು ಖಾಸಗಿ ಶಿಕ್ಷಣ ಸಂಸ್ಥೆಗಳ ಒಂದು ಎಲ್ಲ ಪ್ರಾಂಶುಪಾಲ್ರು ಒಂದು ತೀರ್ಮಾನವನ್ನು ತಗೊಂಡು ಮಕ್ಕಳು ಇನ್ಸ್ಟಾಗ್ರಾಮ್ ಸಿಕ್ಕಾಪಟ್ಟೆ ಬಳಸ್ತಾ ಇದ್ದಾರೆ ಅದರಲ್ಲೂ ಹೈಸ್ಕೂಲ್ ವಿದ್ಯಾರ್ಥಿಗಳು ಮಿಡ್ಲ್ ಸ್ಕೂಲಿಂದ ಹೈಸ್ಕೂಲ್ ವಿದ್ಯಾರ್ಥಿಗಳು ಅದರಲ್ಲಿ ಕ್ರೈಮ್ ರೇಟ್ ಜಾಸ್ತಿ ಆಗ್ತಾ ಇತ್ತು ಮಕ್ಕಳು ಆಗಿ ಅವೆಲ್ಲರೂ ಉತ್ತಮ ಸ್ಥಿತಿವಂತಲ್ಲಿರುವಂಥ ಕುಟುಂಬದಿಂದ ಬಂದಂಥ ಮಕ್ಕಳು ತಮಗೆ ಗೊತ್ತಿಲ್ಲದೆ ತಾವೇ ಆ ಕ್ರೈಮಿಗೆ ಬಲಿಯಾಗ್ತಾ ಇದ್ರು ಅದಕ್ಕೆ ಒಂದು ತೀರ್ಮಾನವನ್ನು ತಗೊಂಡು ಯಾರೂ ಕೂಡ ಅನ್ನು ತರಬಾರದು ಮತ್ತು ಅದರಲ್ಲೂ ಇನ್ಸ್ಟಾಗ್ರಾಮ್ ಖಾತೆಗಳನ್ನು ಹೊಂದಬಾರ್ದು ಅಂತ ಅವರು ಇನ್ಸ್ಟಾಗ್ರಾಮ್ ಅದ ಇದ್ರೆ ಅದನ್ನು ಡಿಲೀಟ್ ಮಾಡಬೇಕು ಅಂತ ಒಂದು ಸೂಚನೆಯನ್ನು ಕೊಟ್ಟು ಅದು ಅವ್ರ ಪೇರೆಂಟ್ಸ್ ಮೂಲಕ ಕೊಟ್ಟರು ಅದು ಎಷ್ಟು ಪರಿಣಾಮ ಬೀರುತ್ತೆ ಅಂದರೆ ಇನ್ಸ್ಟಾಗ್ರಾಮ್ನವರು ಒಂದು ಎಲ್ಲ ಪತ್ರಿಕೆಗಳಲ್ಲಿ ಮುಖಪುಟದಲ್ಲಿ ಒಂದು ಜಾಹೀರಾತನ ಕೊಟ್ಟು ಇನ್ಸ್ಟಾಗ್ರಾಮ್ ಬಳಕೆಗೆ ಭಾಳ ಸು ಚೈಲ್ಡ್ ಸೇಫ್ ಇದೆ ನೀವು ಆರಾಮಾಗಿ ಬಳಸ್ಬೋದು ಅಂತ ನಾನು ಯಾಕೆ ಈ ಮಾತು ಈ ಸಂದರ್ಭದಲ್ಲಿ ಹೇಳಿದೆ ಅಂದರೆ ಇನ್ಸ್ಟಾಗ್ರಾಮದಲ್ಲಿ ಬೇಕಾದ ಮಾಹಿತಿಯನ್ನು ನಾವು ನಾವೇನು ಮಾಡ್ತೀವಿ ಅದರಲ್ಲಿ ಫ್ರೆಸ್ಟ್ ರಿಕ್ವೆಸ್ಟ್ ಬಂದಾಗ ನಾವು ಅದು ಹಿಂದೆ ಮುಂದೆ ನೋಡಲ್ಲ ಮಕ್ಕಳಿಗದಂತೂ ಗೊತ್ತೇ ಆಗಲ್ಲ ಎಲ್ಲರ ಕೈಲೂ ಸ್ಮಾರ್ಟ್ ಫೋನ್ ಬಂದಿದೆ ನಮ್ಮ ಕೋವಿಡ್ ಸಂದರ್ಭದಲ್ಲಿ ಮಕ್ಕಳು ನಮಗೆ ಬೇಕೇ ಬೇಡದಿದ್ದರೂ ಕೂಡ ನಮ್ಮ ಮಕ್ಕಳಿಗೆ ನಾವು ಆ ಡಿಜಿಟಲ್ ಪರಿಚಯನ ಮಾಡಿಸಿದ್ದೇವೆ ಹಾಗಂತ ನಾವು ಮೊಬೈಲಿಂದ ದೂರ ಇಡಲಿಕ್ಕೂ ಆಗಲ್ಲ ಮಕ್ಕಳನ್ನ ಅನಿವಾರ್ಯವಾಗಿ ನಾವು ಅದು ಅದನ್ನು ಮಕ್ಕಳಿಗೆ ಕೈ ಕೊಡಲೇಬೇಕಾಗತ್ತೆ ಆ ಇನ್ಸ್ಟಾಗ್ರಾಮನ ಪರಿಣಾಮದಿಂದ ಮಕ್ಕಳು ಮನೆಯಲ್ಲಿ ಕಳ್ಳತನ ಮಾಡುವಂಥದ್ದು ಅವರ ಬಾಯ್ ಫ್ರೆಂಡು ಅದಕ್ಕೆ ಪ್ರಚೋದನೆಯನ್ನು ಕೊಡುವಂಥದ್ದು ಈ ಥರದ ಕೇಸ್ಗಳು ಜಾಸ್ತಿ ಆದಾಗ ಈ ಶಾಲಾ ಶಿಕ್ಷಣ ಸಂಸ್ಥೆಗಳು ಒಂದು ತೀರ್ಮಾನ ತಗೊಂಡು ಈ ನಿರ್ಬಂಧವನ್ನು ಹಾಕಿದೆ ಈಗಲೂ ಕೂಡ ಕೇಂದ್ರ ಸರ್ಕಾರ ಒಂದು ಕಾಯ್ದೆಯನ್ನು ಕೂಡ ಜಾರಿ ತಂದಿದೆ ಅಪ್ಪ ಅಮ್ಮನ ಪರ್ಮಿಷನ್ ಇಲ್ಲದೆ ಯಾವುದೇ ಸೋಷಿಯಲ್ ಮೀಡಿಯಾದ ಖಾತೆಗಳನ್ನು ಮಕ್ಕಳು ತೆರೆಯಬಾರದು ಅಂತ ಅಂದ್ರೆ ನಾವು ಯಾಕೆ ಹೇಳ್ತಾ ಇದ್ದೇವೆ ಅಂದ್ರೆ ಸೋಷಿಯಲ್ ಮೀಡಿಯಾದ ಸಾಕಷ್ಟು ಉಪಯೋಗಗಳಿದೆ ಆ ಉಪಯೋಗಗಳ ಬಗ್ಗೆ ನಾವು ಮಕ್ಕಳಿಗೆ ತಿಳಿಸ್ಕೊಳ್ಳುವಂಥ ಕೆಲಸವನ್ನ ನಾವು ತಂದೆ ತಾಯಿ ಮಾಡಬೇಕು ಶಾಲಾ ಶಿಕ್ಷಕರು ಮಾಡಬೇಕು ನಮ್ಮ ಸಮಾಜ ಮಾಡಬೇಕು ಮಕ್ಕಳಿಗೆ ಮೊಬೈಲ್ ಕೊಟ್ಟರೆ ಸಾಕು ಅವರು ನಮಗಿಂತ ಜನರೇಷನ್ ಗ್ಯಾಪ್ ಅವರು ಬೇಗ ಟೆಕ್ನಾಲಜಿಯನ್ನು ಬೇಗ ಹೊಂದ್ಕೊಳ್ತಾರೆ ನಾವು ಬರೀ ವಾಟ್ಸ್ಆ್ಯಪ್ ಅಥವಾ ಒಂದು ಫೋನ್ ಖಾನಿಗೆ ಅಷ್ಟೇ ಇರ್ತೇವೆ ಮಕ್ಕಳು ಅದಲ್ಲ ಅದರಲ್ಲಿ ಏನೇನು ಆವಿಷ್ಕಾರ ಮಾಡುವುದು ವಸತಿ ಏನೇನು ಹುಡುಕುವಂಥ ಕೆಲಸದಲ್ಲಿ ಬಹಳ ಫಾಸ್ಟಾಗಿ ಮಾಡ್ತಾರೆ ಅವ್ರಿಗೆ ಐದರಿಂದ ಹತ್ತು ನಿಮಿಷಕ್ಕೂ ಮನವಿ ಕೈ ಕೊಟ್ಟರೆ ಸಾಕು ಅಷ್ಟು ಫಾಸ್ಟ್ ಆಗಿ ಆ ಟೆಕ್ನಾಲಜಿಯನ್ನು ಅವರು ಬೇಗ ಅಡಾಪ್ಟ್ ಮಾಡ್ಕೊಳ್ತಾರೆ ಬಟ್ ನಾವು ಮಕ್ಕಳು ಏನು ಮಾಡ್ತಾ ಇದ್ರೆ ಅನ್ನೋ ನಮ್ಮ ಮಾರ್ಗದರ್ಶನದಲ್ಲಿ ಮೊಬೈಲನ್ನು ಕೊಡಬೇಕು ಮೊಬೈಲನ್ನು ಆ ಟೆಕ್ನಾಲಜಿಯಿಂದ ನಾವು ಮಕ್ಕಳನ್ನು ದೂರ ಇಡ್ಲಿಕ್ಕಾಗಲ್ಲ ಡಿಜಿಟಲ್ ಟೆಕ್ನಾಲಜಿ ಏಕೆಂದರೆ ಸಾಕಷ್ಟು ಅದರಿಂದ ಅನುಕೂಲಗಳು ಇದೆ ನಾವು ಆ ಮೊಬೈಲನ್ನು ಯಾವುದಕ್ಕೆ ಬಳಸಬೇಕು ಅನ್ನೋದನ್ನು ನಾವು ಹೇಳ್ಕೊಡ್ಬೇಕು ಅದರಲ್ಲಿ ಏನೇನು ಮಾಹಿತಿಯನ್ನು ತಗೊಳ್ಬೋದು ನಾವು ಗೂಗಲ್ ಮ್ಯಾಪನ್ನು ಹೇಗೆ ಉಳಿಸ್ಬೋದು ನಿಮಗೆ ಬೇಕಾದ ಮಾಹಿತಿಯನ್ನು ಸರ್ಚ್ ಮಾಡಲಿಕ್ಕೆ ಶಿಕ್ಷಣದಕ್ಕಿರ್ಬೋದು ಉದ್ಯೋಗಕ್ಕಿರ್ಬೋದು ಯಾವುದೇ ಸ್ಥಳದ ಆಯ್ಕೆ ಮಾಡ್ಕೊಳ್ಳೋಕ್ಕೆ ಬೇಕಾದಂಥ ಮಾಹಿತಿಯನ್ನ ಆ ರೀತಿ ಮಕ್ಕಳಿಗೆ ಟೆಕ್ನಾಲಜಿಯನ್ನ ಉಪಯೋಗ ರೀತಿಯಲ್ಲಿ ನಾವು ಮಕ್ ಮೊಬೈಲನ್ನು ಪರಿಚಯ ಮಾಡ್ತಾ ಹೋದ್ರೆ ಮಕ್ಕಳು ಈ ರೀತಿ ಅಡ್ಡದಾರಿಯನ್ನು ಹೋಗುವಂಥ ಯಾವುದೇ ಮಾಧ್ಯಮಕ್ಕೆ ಒಂದು ಚೌಕಟ್ಟು ಇದೆ ಈಗ ನಾನು ಹೇಳಿದೆ ಮಾಧ್ಯಮನ ಬದಲಾವಣೆಗಳಾಗಿದೆ ನೀವು ಬೇಕಾದ ಮಾಧ್ಯಮನ ಆಯ್ಕೆ ಮಾಡ್ಕೊಳ್ಬೋದು ಆ ಮಾಧ್ಯಮದ ದಾರಿ ತಪ್ಪಿ ಮಾಧ್ಯಮ ಬೇರೆ ಕಡೆ ಹೋಗ್ತಾ ಇದ್ರೆ ಖಂಡಿತ ಜನ ತಿರಸ್ಕಾರವನ್ನು ಮಾಡೇ ಮಾಡ್ತಾರೆ ಒಂದು ಚೌಕಟ್ಟಿನಿಂದ ಆಚೆಗೆ ಹೋದ್ರೆ ಖಂಡಿತ ಅದು ತಿರಸ್ಕಾರವನ್ನು ಮಾಡ್ತಾರೆ ಸಾಮಾನ್ಯವಾಗಿ ರಾಜಕಾರಣಿಗಳಿರ್ಬೋದು ಅಧಿಕಾರಿಗಳಿರ್ಬೋದು ಎಲ್ಲರೂ ಸಾಮಾನ್ಯವಾಗಿ ದೂರದಿಂದ ಜಾಸ್ತಿ ಪತ್ರಕರ್ತನಾದ ಮಾಧ್ಯಮದವರನ್ನ ಮಾಧ್ಯಮದವರಿಂದ ಈ ಥರ ರೀತಿ ವರದಿಯನ್ನು ಮಾಡಿದ್ರು ಈ ರೀತಿಯಾದ ಒಂದು ನೆಗೆಟಿವ್ ಸ್ಟೋರಿಯನ್ನು ಮಾಡಿದ್ರು ಅದರಿಂದ ನಮಗೆ ಈ ರೀತಿ ಇಂಪ್ಯಾಕ್ಟ್ ಆಯಿತು ಅಂತ ನಾವು ಸಮಾಜ ಏನು ನಡೀತಾ ಇದೆ ಅಂತ ತೋರಿಸೋದು ನಮ್ಮ ಜವಾಬ್ದಾರಿ ಸಮಾಜ ಹೇಗಿದೆ ಅನ್ನೋದನ್ನ ತೋರಿಸೋದು ಮಿರರ್ ಇಮೇಜ್ ತೋರಿಸೋದು ಅದು ಮಾಧ್ಯಮಗಳ ಜವಾಬ್ದಾರಿ ಆ ಚೌಕಟ್ಟಿಂದ ಆಚೆಗೆ ಹೋದಂಥ ಮಾಧ್ಯಮವನ್ನು ತಿರಸ್ಕಾರ ಮಾಡೋದು ಜನಸಾಮಾನ್ಯ ಆಯ್ಕೆ ಹಾಗಾಗಿ ಮುದ್ರಣ ಮಾಧ್ಯಮ ಇರ್ಬೋದು ವಿದ್ಯುನ್ಮಾನ್ಯ ಮಾಧ್ಯಮ ಇರ್ಬೋದು ಡಿಜಿಟಲ್ ಮಾಧ್ಯಮ ಇರ್ಬೋದು ಯಾವುದು ಯಾವುದು ಸರಿ ಅಂತ ಆಯ್ಕೆ ಮಾಡಿಕೊಳ್ಳುವ ಅಧಿಕಾರ ಸ್ವಾತಂತ್ರ್ಯ ಜನಸಾಮಾನ್ಯಗಿದೆ ಅವರು ಅದನ್ನು ಆಯ್ಕೆ ಮಾಡ್ಕೊಳ್ಬೋದು ಯಾವುದೋ ಒಂದು ಪತ್ರಿಕೆ ಸರಿಯಾಗಿ ಬರ್ತಾ ಇಲ್ಲ ಅಂದ್ರೆ ತಿರಸ್ಕಾರ ಮಾಡಲಿಕ್ಕೆ ಅವ್ರಿಗೆ ಆಯ್ಕೆ ಇದೆ ಟಿ ವಿ ಯಾವಾಗಲೇ ನಮ್ಮ ಎಚ್ ಆರ್ ರಂಗಣ್ಣ ಅವರು ಹೇಳ್ತಾ ಇದ್ರು ಮುಂದೆ ಕಾಲ ಬದಲಾವಣೆ ಆಗ್ತಾ ಇದೆ ಟಿ ವಿ ನೋಡೋವ್ರ ಸಂಖ್ಯೆನೂ ಕಡಿಮೆ ಆಗಿದೆ ಪತ್ರಿಕೆ ಓದುವವರ ಸಂಖ್ಯೆನೂ ಕಡಿಮೆ ಆಗಿದೆ ಮುಂದೆ ಯಾವ ಹಂತಕ್ಕೆ ಬರುತ್ತೆ ಅಂತ ಗೊತ್ತಿಲ್ಲ ಅಂದರೆ ಪ್ರತಿ ಐದರಿಂದ ಹತ್ತು ವರ್ಷದಲ್ಲಿ ನಮ್ಮ ತಂತ್ರಜ್ಞಾನ ಬದಲಾವಣೆ ಆದಂಗೆ ನಾವು ಕೂಡ ಅದಕ್ಕೆ ಬದಲಾವಣೆ ಆಗ್ತಾ ಹೋಗಬೇಕಾಗುತ್ತೆ ಯಾವುದೇ ಸಾಫ್ಟ್ವೇರ್ ನೋಡಿ ಪ್ರತಿ ಹದಿನೈದು ದಿನಕ್ಕೆ ಅಥವಾ ತಿಂಗಳಿಗೆ ಅಪ್ಡೇಟ್ ಆಗ್ತದೆ ವಾಟ್ಸ್ಯಾಪು ಬೇಡ ಅಂದರೂ ಕೂಡ ತಾನೇ ಆದಾಗಿ ಕೇಳುತ್ತೆ ಹಾಗೆ ನಾವು ಕೂಡ ಅದಕ್ಕೆ ಅಪ್ಡೇಟ್ ಆಗ್ತಾ ಹೋಗ್ಬೇಕು ನಮ್ಮ ಮಕ್ಕಳಿಗೆ ಪತ್ರಿಕೆಯನ್ನು ಓದಿಸುವಂಥ ಕೆಲಸವನ್ನು ಮಾಡಿದರೆ ಪುಸ್ತಕಗಳನ್ನು ಓದಿಸುವಂಥ ಕೆಲಸ ಮಾಡಿದರೆ ಖಂಡಿತ ನಮ್ಮ ಮಕ್ಕಳಲ್ಲಿ ಬದಲಾವಣೆಯನ್ನು ಕಾಣ್ಬೋದು ನಾನು ಒಂದು ಉದಾಹರಣೆ ಹೇಳ್ತೀನಿ ಇತ್ತೀಚೆಗೆ ಸ್ಕಾಟ್ಲ್ಯಾಂಡು ಸರ್ಕಾರ ಒಂದು ನೀತಿಯನ್ನು ಮಾಡಿತು ಏನಂದ್ರೆ ಮೊದಲೆಲ್ಲ ಅವರೆಲ್ಲ ಶಾಲೆಗಳಲ್ಲಿ ಪಠ್ಯ ಪುಸ್ತಕನೇ ಇಲ್ಲ ಸ್ಮಾರ್ಟ್ ಕ್ಲಾಸ್ ಅನ್ನ ಇಂಟ್ರೊಡ್ಯೂಸ್ ಮಾಡಿತ್ತು ಸ್ಮಾರ್ಟ್ ಕ್ಲಾಸ್ ಇಂದ ಯಾರು ಮಕ್ಕಳು ಶಾಲೆಗೆ ಪಠ್ಯ ಪುಸ್ತಕಗಳನ್ನ ತಗೊಂಡೋಗ್ಬೇಕಾಗಿರ್ಲಿಲ್ಲ ನೋಟ್ಬುಕ್ಗಳನ್ನು ತೊಗೊಂಡೋಗ್ಬೇಕಾಗಿರಲಿಲ್ಲ ಆದರೆ ಕೊನೆಗೆ ಅಲ್ಲಿ ಸಮಸ್ಯ ದೋಷಗಳು ಜಾಸ್ತಿ ಆಯ್ತು ಮಕ್ಕಳಲ್ಲಿ ನೆನಪಿನ ಶಕ್ತಿ ಕಡಿಮೆ ಆಯಿತು ಓದೋ ಕಡೆಗೆ ಆಸಕ್ತಿ ಕಡಿಮೆ ಆಯಿತು ಅಲ್ಲಿನ ಸರ್ಕಾರ ವಾಪಸ್ ಮತ್ತೆ ಪಠ್ಯಪುಸ್ತಕವನ್ನು ಜಾರಿ ಮಾಡಿದೆ ಈಗ ಮನೆ ಮನೆ ಅಷ್ಟೇ ಸುಮಾರು ಒಂದು ನಾಲ್ಕೈದು ತಿಂಗಳ ಹಿಂದೆ ಒಂದು ಆ ಆದೇಶವನ್ನು ಮಾಡಿದೆ ಅಂದರೆ ನಾವು ಎಷ್ಟೇ ಡಿಜಿಟಲ್ ಬರಲಿ ಎಷ್ಟೇ ಸ್ಮಾರ್ಟ್ ಕ್ಲಾಸ್ ಬರಲಿ ನಾವು ಎಷ್ಟೇ ಲ್ಯಾಪ್ಟಾಪ್ ಯೂಸ್ ಮಾಡಲಿ ಏನೇ ಇರಲಿ ನಮಗೆ ಪುಸ್ತಕಗಳು ನಮ್ಮ ಮ ಮಕ್ಕಳಲ್ಲಿ ಮೌಲ್ಯಗಳನ್ನು ಹೆಚ್ಚಿಸುತ್ತೆ ಅದೇ ರೀತಿ ಪತ್ರಿಕೆಗಳು ಪತ್ರಿಕೆಗಳು ಓದುವವರಿಂದ ನಮ್ಮ ಮಕ್ಕಳಲ್ಲಿ ಮೌಲ್ಯವನ್ನು ಹೆಚ್ಚಿಸುತ್ತೆ ಹಾಗೆ ಪ್ರತಿದಿನ ನಿಮ್ಮ ಮಕ್ಕಳಿಗೆ ಪುಸ್ತಕಗಳ ಕೊಡಿ ನಿಮ್ಮ ಮಕ್ಕಳಿಗೆ ಪತ್ರಿಕೆಯನ್ನು ಓದಿಸಿ ಖಂಡಿತ ಅವರಲ್ಲಿ ಬದಲಾವಣೆಗಳನ್ನು ತರಲಿಕ್ಕೆ ಅವಕಾಶ ಇದೆ ಮೊಬೈಲ್ ಅಡಿಕ್ಷನ್ ಜಾಸ್ತಿ ಆದದ್ದು ಅದು ಎಲ್ಲರಿಗೂ ಇದೆ ಅಡಿಕ್ಷನ್ ದೊಡ್ಡವ್ರಿಗೂ ಇದೆ ಮಕ್ಕಳಿಗೆ ಇದೆ ಎಲ್ಲ ವಯಸ್ಕರಿಗೂ ಇದೆ ನೀವು ಹೆಚ್ಚು ಮೊಬೈಲನ್ನು ಬಳಸೋಕ್ಕೆ ಮಾಡಿದ್ರೆ ಮಕ್ಕಳು ನಿಮ್ಮನ್ನು ಫಾಲೋ ಮಾಡ್ತಾರೆ ಹಾಗಾಗಿ ನೀವು ಕೂಡ ಪುಸ್ತಕಗಳನ್ನು ಮಕ್ಕಳಿಗೆ ಕೊಡ್ತಾ ಹೋದರೆ ಖಂಡಿತ ಅವರಲ್ಲಿ ಬದಲಾವಣೆಯನ್ನು ಕಾಣ್ಬೋದು ಅಂತ ಹೇಳ್ತಾ ಸಮಾಜ ಹೇಗಿದೆ ಸಮಾಜ ಇರೋದೇ ಮಾಧ್ಯಮ ತೋರಿಸುವಂಥ ಕೆಲಸ ಮಾಧ್ಯಮದಲ್ಲಿ ನೆಗೆಟಿವ್ ಜೊತೆಗೆ ವಿಚಾರಗಳು ಕೂಡ ಹೆಚ್ಚು ಬರುತ್ತೆ ಅದ್ರ ಬಗ್ಗೆ ಈಗ ಸ್ವಾಮೀಜಿ ಸುಮಾರು ಒಂದೂವರೆ ದಶಕದಿಂದ ವಿಜಯ ಕರ್ನಾಟಕದಲ್ಲಿ ಬಿಸಿಲು ಬೆಳೆದುಗಳು ಕಾಲ ಬರೀತಾ ಬೈತಾ ಇದ್ದಾರೆ ಅದರಲ್ಲಿ ಸಾಕಷ್ಟು ಜನ ನಮಗೆ ಪ್ರತಿಕ್ರಿಯೆಯನ್ನು ಕೊಡ್ತಾರೆ ಒಳ್ಳೆಯ ವಿಚಾರಗಳು ಬಂದಾಗ ಯಾವುದಕ್ಕೂ ನೆನಪಿರಲ್ಲಿ ಓದಿ ಮರೆತು ಬಿಡ್ತಾರೆ ಅದೇ ನೆಗೆಟಿವ್ ವಿಚಾರಗಳು ಬಂದಾಗ ನಮ್ಮ ಮಾನ್ಯ ಏನಕ್ಕೆ ಅಲ್ಲಿ ಇದ್ದಾರೆ ನಮ್ಮ ಮನೆಯ ಶಾಸಕರಾದ ಮಾಜಿ ಶಾಸಕರಾದ ಬೆಳ್ಳಿ ಪ್ರಕಾಶ್ ಅವರ ಮಾಧ್ಯಮಗಳು ನೆಗೆಟಿವ್ ಸಂಗತಿಗೆ ಜಾಸ್ತಿ ತೋರಿಸ್ತಾರೆ ಅಂತ ನೆಗೆಟಿವ್ ಸಂದರ್ಭ ಬಂದಾಗ ಅಷ್ಟೇ ತೋರಿಸ್ತೀವಿ ಅದಕ್ಕಿಂತ ನಾವು ಹೆಚ್ಚು ಪಾಸಿಟಿವ್ ಸಂಗತಿಗಳನ್ನು ಹೆಚ್ಚು ಜಾಸ್ತಿ ತೋರಿಸಿರ್ತೀವಿ ಅವ್ರಿಗೆ ಜನರಿಗೆ ಬೇಕಾದ ಮಾಹಿತಿಯನ್ನು ಅಪ್ಡೇಟ್ ಮಾಡುವಂಥದ್ದು ಇರ್ಬೋದು ಕೋವಿಡ್ ಕ್ಷೇತ್ರ ಇರ್ಬೋದು ಆರೋಗ್ಯ ಇರ್ಬೋದು ಫೈನಾನ್ಷಿಯಲ್ ಲಿಟ್ರಸಿ ಇರ್ಬೋದು ಪ್ರತಿ ಹಂತದಲ್ಲೂ ಕೂಡ ಮಾಧ್ಯಮಗಳು ಜನರಿಗೆ ಬೇಕಾದ ಮಾಹಿತಿಯನ್ನು ಇದೆ ಅದು ಒಂದು ಪಾರ್ಟ್ ಆಫ್ ನೆಗೆಟಿವ್ ಸಂಗತಿಗಳು ಒಂದು ಪಾರ್ಟ್ ಅದರಲ್ಲಿ ಸಮಾಜದಲ್ಲಿ ಆಗಂತ ಹಗುವವ್ರ ಬೆಳವಣಿಗೆ ತೋರಿಸೋದು ನಮ್ಮ ಜವಾಬ್ದಾರಿ ಕೂಡ ಆಗುತ್ತೆ ಅದನ್ನು ಕೆಲವರಿಗೆ ಕೆಟ್ಟಲಾಗಿ ಕಾಣಿಸ್ಬೋದು ಬಟ್ ಒಳ್ಳೆಯ ಸಂಗತಿಗಳು ಅದಕ್ಕಿಂತ ಹೆಚ್ಚು ಮೋರ್ ದ್ಯಾನ್ ಏಯ್ಟಿ ಪರ್ಸೆಂಟ್ ಒಳ್ಳೆ ಸಂಗತಿಗಳೇ ಇರ್ತವೆ ನೆಗೆಟಿವ್ ಸಂಗತಿಗಳು ಭಾಳ ಕಡಿಮೆ ಅಂತ ನನ್ನ ಭಾವನೆ ಅಂತ ಹೇಳ್ತಾ ఈ వేదిక హెల్లీ మాట్లాడకే అవకాశం కొట్ట పరమోజ సమాజ మరి ఎల్ కూడా నన్న నమస్కార నన్న మాతనే